ಕೆಳಗಿನ ಪ್ರಶ್ನೆಗಳು ಕೊಟ್ಟಿರುವ ಛೇದನ ಆಕೃತಿಗಳನ್ನು ಆಧರಿಸಿದ ಪ್ರತಿ ಆಕೃತಿಯು ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ. ಸೊ ಇಲ್ಲಿ ಸನ್ ರೈಸರ್ಸ್ ಫ್ಯಾನ್ ಇದೆ, ಇದೇನೈತ್ಲೆ ಇದೆ ಸನ್ ರೈಸರ್ಸ್. ಓಕೆ, ಇವರ CSK fans, ಇವರು CSK fans, ಇವರ MI fans ಇವರು. ನೆಕ್ಸ್ಟ್ ಇವರ RCB fans. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸನ್ ರೈಸರ್ಸ್, CSK ಮತ್ತು MI ತಂಡಗಳನ್ನು ಬೆಂಬಲಿಸುವವರ ಸಂಖ್ಯೆ. ಸನ್ ರೈಸರ್ಸ್, CSK ಮತ್ತು MI ತಂಡಗಳನ್ನು ಬೆಂಬಲಿಸುವವರ ಸಂಖ್ಯೆ ಅಂದಾಗ ಮೂರು ತಂಡಗಳನ್ನು ಬೆಂಬಲಿಸಬೇಕು ಅವರು. ಆ ತರ ಮೂರು ತಂಡಗಳನ್ನು ಬೆಂಬಲಿಸುವವರು ಯಾರದಾರು ಇಲ್ಲಿ ಅದಾರ ನೋಡ್ರಿ ಇವರು. ಹೌದು, 25 ಜನ ಅದಾರು. ಆಪ್ಷನ್ ಎ 25 ಸರಿಯಾದ ಉತ್ತರ. ಹೌದು. ನೆಕ್ಸ್ಟ್ ಕ್ವಶನ್ ಏನದ ನೋಡ್ರಿ, ಕೇವಲ CSK ತಂಡವನ್ನು ಬೆಂಬಲಿಸುವವರ ಸಂಖ್ಯೆ ಎಷ್ಟು? Total number of people supports only CSK teams. Question ಕೇಳಿದ್ದೇನು, ಕೇವಲ CSK ತಂಡವನ್ನು ಬೆಂಬಲಿಸುವ ಅಂದಾಗ ಕೇವಲ CSK ಅಂದ್ರೆ ಯಾವ ಆಕೃತಿ ಸೂಚಿಸ್ತದ ನಮಗ? CSK ಸೂಚಿಸುವ ಆಕೃತಿ ಯಾವುದು? CSK ವೃತ್ತ ಸೂಚಿಸ್ತದ. ಸೊ ಕೇವಲ ವೃತ್ತದಲ್ಲಿ ಮಾತ್ರ ಇರುವ ಫ್ಯಾನ್ ಸಂಖ್ಯೆ ಎಷ್ಟು? 35. ಸೊ ಇದು ವೃತ್ತದಲ್ಲಿ ಮಾತ್ರ ಅದ ನೋಡ್ರಿ, ಅದು ಬಿಟ್ಟು ಬೇರೆ ಯಾವ್ದು ಆಕೃತಿ ಇಲ್ಲ ಇದ್ರ ಸುತ್ತ. ಸೊ 32 ಅಂದಾಗ ಆಪ್ಷನ್ ಯಾವ್ದದ ನೋಡ್ರಿ, ಆಪ್ಷನ್ ಬಿ 32 ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ಸನ್ ರೈಸರ್ಸ್ ಮತ್ತು MI ತಂಡವನ್ನು ಬೆಂಬಲಿಸುವವರ ಸಂಖ್ಯೆ ಎಷ್ಟು? ಸನ್ ರೈಸರ್ಸ್ ಮತ್ತು MI ತಂಡವನ್ನು ಬೆಂಬಲಿಸುವವರ ಸಂಖ್ಯೆ ಎಷ್ಟು? ಸನ್ ರೈಸರ್ಸ್ ಮತ್ತು MI ತಂಡಗಳನ್ನು ಬೆಂಬಲಿಸುವವರ ಸಂಖ್ಯೆ ಅಂತದ. ಸೊ MI ಮತ್ತು ಸನ್ ರೈಸರ್ಸ್ ಬೆಂಬಲಿಸುವವರು ಯಾರ್ಯಾರು ಬರ್ತಾರ? ಇಲ್ಲಿ ನೋಡ್ರಿ, ಇಲ್ಲಿ ಇದ್ರೊಳಗೆ ಏನದ, ಇದು MI. ಹೌದು, MI ಮತ್ತು ಸನ್ ರೈಸರ್ಸ್ ಬೆಂಬಲಿಸುವವರು ಇವರು ಅದಾರ. ನೆಕ್ಸ್ಟ್ ಇವರು ಅದಾರ. ಹೌದು, ನೆಕ್ಸ್ಟ್ ಇವರು ಅದಾರ. ಯಾಕಂದ್ರೆ ಇವ್ರು ಏನ್ ಮಾಡ್ತಾರ, ಈ ಸನ್ ರೈಸರ್ಸ್ ಬೆಂಬಲ ಮಾಡ್ತಾರ, ಈ MI ತಂಡವನ್ನು ಬೆಂಬಲ ಮಾಡ್ತಾರ. ಹೌದು. ಸೊ ಎಷ್ಟ್ ಬರುತ್ತೆ ನೋಡ್ರಿ. ಈಗ ಏನ್ ಮಾಡ್ಬೇಕು ನಾವು, 25 31 8 ಅಂದಾಗ 25 ಪ್ಲಸ್ 31 ಪ್ಲಸ್ 8 ಮಾಡಿದಾಗ ಎಷ್ಟ್ ಬರುತ್ತ? 64 ಬರುತ್ತ. ಸೊ ಆಪ್ಷನ್ ಡಿ 64 ಸರಿಯಾದ ಉತ್ತರ. ಈ ಪ್ರಶ್ನೆ ಏನದ, ಈ ಕೆಳಗೆ ಕೊಟ್ಟಿರೋ ವೃತ್ತಗಳು ಇಂಗ್ಲಿಷ್, ಕನ್ನಡ, ಹಿಂದಿ ಮತ್ತು ತಮಿಳು ಭಾಷೆಗಳನ್ನು ತಿಳಿದಿರುವ ಗುಂಪುಗಳನ್ನು ಸೂಚಿಸುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಆ ಗುಂಪುಗಳನ್ನು ಸೂಚಿಸುವ ಅಕ್ಷರಗಳ ಮೂಲಕ ತಿಳಿಸಿ ಅಂತ ಹೇಳ್ಕೊಟ್ಟಾರ. ಸೊ ಫಸ್ಟ್ ಕ್ವಶನ್ ಏನದ? ಇಂಗ್ಲಿಷ್, ತಮಿಳು ಮತ್ತು ಹಿಂದಿ ತಿಳಿದಿರುವವರು. People who know English, Tamil and Hindi. English ಅಂದ್ರೆ ಈ ವೃತ್ತ, ಹಿಂದಿ ಅಂದ್ರೆ ಈ ವೃತ್ತ, ತಮಿಳ್ ಅಂದ್ರೆ ಈ ವೃತ್ತ. ಇವು ಮೂರೇ ವೃತ್ತಗಳಲ್ಲಿ ಕನ್ಸಿಡರ್ ಆಗಿದ್ದ ಯಾವ್ದ? ಕೆ ಅದ. ಸೊ ಕೆ ಯಾವ ಆಪ್ಷನ್ ಅದ ನೋಡಿ, ಥರ್ಡ್ ಆಪ್ಷನ್ ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನೈತಿ? ನಾಲ್ಕು ಭಾಷೆಗಳನ್ನು ತಿಳಿದವರು. ನಾಲ್ಕು ಭಾಷೆಗಳನ್ನು ತಿಳಿದವರು ಯಾರದಾರ ನೋಡ್ರಿ ಇಲ್ಲಿ. ಎಂ ಏನದ? ಎಂ ರೀಜನ್ ನಾಲ್ಕು ವೃತ್ತಗಳಿಂದ ಕವರ್ ಆಗಿದೆ. ಸೊ ಎಂ ಏನಾಗ್ತದ? ನಾಲ್ಕು ಭಾಷೆಗಳನ್ನು ತಿಳಿದವರನ್ನ ಸೂಚಿಸ್ತದ. ಸೊ ಎಂ ಆಪ್ಷನ್ ಯಾವ್ದು ನೋಡ್ರಿ, option fourth option M is correct answer. Next question ನೋಡಿ, ತಮಿಳು ಭಾಷೆಯನ್ನು ಹೊರತು ಬೇರೆ ಮೂರು ಭಾಷೆಗಳನ್ನು ತಿಳಿದವರು. ತಮಿಳು ಭಾಷೆಯನ್ನು ಬಿಟ್ಟ ಮೂರು ಭಾಷೆಗಳನ್ನು ಬರೋರು. ತಮಿಳು ಭಾಷೆಯನ್ನು ಬಿಟ್ಟು ಮೂರು ಭಾಷೆಗಳನ್ನು ಬರೋರು ಯಾರದಾರ ನೋಡ್ರಿ ಇಲ್ಲಿ. ಸೊ ಇದನ್ನ ಬಿಟ್ಟು ಉಳಿದಿದ್ದಾದ ಮೂರು ಭಾಷೆಗಳು ಬರೋರು ಯಾರ್ದಾರು? ಆಯ್ ಅದಾರು. ಸೊ I region ಸೂಚಿಸ್ತದ. ಸೊ I option ಅದ ನೋಡ್ರಿ, option third option I is correct answer. Next question ನೋಡೋಣ. ಇಂಗ್ಲಿಷ್, ಕನ್ನಡ ಮತ್ತು ಹಿಂದಿ ತಿಳಿಯದೇ ಇರುವವರು. ಕ್ವಶನ್ ಏನದ? ಇಂಗ್ಲಿಷ್, ಕನ್ನಡ ಮತ್ತು ಹಿಂದಿ ತಿಳಿಯದೇ ಇರುವವರು ಅಂದ್ರ ಯಾವ್ದು ಬರ್ತದ? ಈ ಏನಕ್ಕೆ ಬರುತ್ತ ಅಂದ್ರ ಇಂಗ್ಲಿಷ್, ಹಿಂದಿ ಮತ್ತು ಕನ್ನಡ ಮೂರು ತಿಳಿಯದೇ ಇರುವವರು ಅಂದ್ರೆ ತಮಿಳ್ ಮಾತ್ರ ಬರುವವರು ಆ ಮೀನಿಂಗ್ ಕೊಡುತ್ತ. ಸೊ ತಮಿಳ್ ಮಾತ್ರ ಬರುವವರು ಯಾರು? ಇ ಇ ಈ ಆಪ್ಷನ್ ಅದ, ಫೋರ್ತ್ ಆಪ್ಷನ್ ಅದ. So E is correct answer. Okay, next question ನೋಡೋಣ. ಹಿಂದಿ ಮತ್ತು ತಮಿಳು ಎರಡು ಭಾಷೆಗಳನ್ನು ತಿಳಿದವರು. ಯಾವ ಭಾಷೆ? ಹಿಂದಿ ಮತ್ತು ತಮಿಳು ಎರಡು ಭಾಷೆಗಳನ್ನು ತಿಳಿದವರು. ಈ ಸರ್ಕಲ್ ಹಿಂದಿ ಸೂಚಿಸ್ತದ, ಈ ಸರ್ಕಲ್ ತಮಿಳ್ ಸೂಚಿಸ್ತದ. ಸೊ ಈ ಎರಡು ಭಾಷೆಗಳು ಬರೋರು ಯಾರು? ಎಫ್. ಹೌದು. So F is correct answer. ಯಾವ ಆಪ್ಷನ್ ಕೊಟ್ಟಾರ ಅವರು? Option second option F correct answer.